ಮೊದಲನೆಯದಾಗಿ ಹಿರಿಯರಾಗಿರ್ತಕ್ಕಂಥ ಶ್ರೀ ಡಾಕ್ಟರ್ ಪಿ ಟಿ ಲಕ್ಕಣ್ಣವ್ರ ಸರ್ ಅವರು ತಮ್ಮ ಕವಿತೆಯನ್ನು ವಾಚನ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಡಾಕ್ಟರ್ ಪ್ರೇಮಾನಂದ್ ತಿರುಗಪ್ಪ ಲಕ್ಕಣ್ಣವರ್. ಕವನದ ಶೀರ್ಷಿಕೆ ತಿಮ್ಮಪ್ಪ. ತಿಮ್ಮಪ್ಪ, ನೀ ನಮ್ಮ ನಾಯಕನಪ್ಪ. ಅಂಧಕಾರದ ಜಗವ ನೋಡಿ ಚಿಂತಿತನಾದೆಯೋ? ತತ್ವಗಳಿಲ್ಲದ, ನೀತಿ ಮತಗಳಿಲ್ಲದ ಜನಮನವ ನೋಡಿ ದಂಗಾದೆಯಾ? ಮೇಲು ಕೀಳಾಟದಲ್ಲಿ ನಿರತರಾದ ಜನನಾಡಿಯ ಮಿಡಿತ ನೋಡಿ ಬೆರಗಾದೆಯ? ಈ ಜನಕ್ಕೆ ತತ್ವ, ನೀತಿ, ಧರ್ಮದ ದಾರಿ ತೋರಯ್ಯ, ದಾರಿ ತೋರಯ್ಯ. ಶ್ರಮವರ್ಗದ ಸಮ ಸಮಾಜದ ಬೀಜ ಬಿತ್ತಲು ಹವಣಿಸಿದೆಯ? ಶ್ರಮವರ್ಗದ ಸಮ ಸಮಾಜದ ಬೀಜ ಬಿತ್ತಲು ಹವಣಿಸಿದೆಯ? ಅಗೆ ಅಗೆದು ಬಗೆ ಬಗೆದು ಸಿದ್ಧಿಯ ಶಿಖವರ ಶಿಖರವನ್ನೇರುವ ಹವಣಿಕೆಯ? ನೆಲ ಮನ ಮೈದಡವಿ ಅಗೆದು ಸತ್ಯದ ನೆಲೆಯ ಸೆಲೆಯ ಮೂಡಿಸುವ ಶ್ರಮವೇ. ನೆಲ ಮನ ಮೈದಡವಿ ಅಗೆದು ಸತ್ಯದ ನೆಲೆಯ ಸೆಲೆಯ ಮೂಡಿಸುವ ಶ್ರಮವೇ. ದೊರೆತಿದ್ದೇನೋ ಕನಕವೋ, ಅರಿವಿನ ಮಹಾಮನೆಯೋ, ಕುರುಹು? ಯಾವ ವಿಶ್ವಶಕ್ತಿ ನಿನ್ನ ಕೈ ಮಾಡಿ ಕರೆಯಿತೋ? ನಾಯಕನಾಗಿ, ಅಧಿಕಾರಸ್ಥನಾಗಿ, ಜನರ ರಕ್ಷಕನಾಗಿ ಹಿತ ಬಯಸುವ ನೀನು ಏಕೆ ಹೀಗಾದೆ? ಏಕೆ ಹೀಗಾದೆ? ಏಕೆ ಹೀಗಾದೆ? ನಾಯಕ ಪಟ್ಟವ ತೊರೆದು ಆಧ್ಯಾತ್ಮದ ಶಿಖರ ಮುಟ್ಟುವ ಹವಣಿಕೆ ಏನು? ನಿನ್ನೊಳಗಿರುವ ದ್ವಂದ್ವತೆಯೇ ಕಾರಣವೇನು? ನಿನ್ನೊಳಗಿರುವ ದ್ವಂದ್ವತೆಯೇ ಕಾರಣವೇನು? ಯುದ್ಧದ ಹಿಂಸೆಯೋ, ಸಂಸಾರದ ನಿಸ್ಸಾರತೆಯೋ, ದ್ವಂದ್ವದ ಗೂಡಾದೆ ಏಕೆ? ಏಕೆ? ಯಾರ ಕೈಗೂ ಯಾವ ಮತಕ್ಕೂ ಸಿಲುಕದೆ ನಿಲುಕದೆ ನೀನು ನೀನಾಗಿ ವಿಶ್ವಪಥವ ವಿಶ್ವಮತವ ಮುಟ್ಟುವ ಶಪಥವೋ? ತಿಮ್ಮಪ್ಪ, ನಾಯಕ ಪಟ್ಟವ ತೊರೆದು ಆಧ್ಯಾತ್ಮದ ಸಿಂಚನಕ್ಕೆ ಸಿಲುಕಿಕೊಂಡೆಯಾ? ತಿಮ್ಮಪ್ಪ, ಓ ತಿಮ್ಮಪ್ಪ, ದಾರಿ ತೋರು ಧೀರತನಕ್ಕೆ, ಸುಗುಣಕ್ಕೆ, ಶೀಲಕ್ಕೆ. ಎಲ್ಲಿದೆ ದಾರಿ? ಎಲ್ಲಿದೆ ದಾರಿ? ಕಾಣದಾಗಿದೆ, ಕಾಣದಾಗಿದೆ. ಕಿಂಡಿಯಲ್ಲಿ ದರ್ಶಿಸಿ ಪುಳಕಿತರಾಗುವ ಜನಕ್ಕೆ ದಾರಿ ತೋರು. ಕಿಂಡಿಯಲ್ಲಿ ದರ್ಶಿಸಿ ಪುಳಕಿತರಾಗುವ ಜನಕ್ಕೆ ದಾರಿ ತೋರು, ದಾರಿ ತೋರು. ಕಾಣದಾಗಿದೆ ದಾರಿ, ಕಾಣದಾಗಿದೆ ದಾರಿ. ಕೈ ಹಿಡಿದು ಮೇಲೆತ್ತು, ಕೈ ಹಿಡಿದು ಮೇಲೆತ್ತು ಕನಕ, ಕೈ ಹಿಡಿದು ಮೇಲೆತ್ತು ಕನಕ, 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 ನೀ ಮೇಲೆತ್ತು, ಕೆಳಗೆ ಬಿದ್ದವರನ್ನೆತ್ತು, ಬಿದ್ದವರನ್ನೆತ್ತು. ಅವಕಾಶಕ್ಕಾಗಿ ಧನ್ಯವಾದಗಳು.
ಸರ್ ಸರ್
ಅಲ್ಲ, ಭಾಳ ಖುಷಿ ಆಯ್ತು, ಚೆನ್ನಾಗಿ ನಮ್ಮ ಕಾಲಿನ ಬರಕಿತ್ತಂದ್ರೆ ನಾನು ಖುಷಿ ಆಗ್ತದೆ.
ತುಂಬ ಧನ್ಯವಾದಗಳು ಸರ್, ನಮ್ಮ ಕರೆಗೆ ಓಗೊಟ್ಟು ಬಂದು.